ಮನುಷ್ಯನ ಜೀವನದಲ್ಲಿ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಂದರೆ ಅದಕ್ಕೆ ಕೆಲವು ನಿಯಮಗಳು, ಮಾರ್ಗಗಳು ಮತ್ತು ಸರಿಯಾದ ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಅವರು ಅನುಸರಿಸುವ ಕ್ರಮಗಳ ಪ್ರಕಾರ ನಾವು ಮಾಡುವಂತಹ ಯಾವುದೇ ಕೆಲಸಗಳಲ್ಲೂ ಸಹ ನಿರ್ವಿಘ್ನತೆ ಮನೋಭಾವ ಅನ್ನುವುದು ನಮ್ಮಲ್ಲಿ ಬೀರುತ್ತದೆ. ಕೆಲವರಿಗೆ ವ್ಯಕ್ತಿಗಳ ಮೇಲೆ ಆಸೆ ಇರುತ್ತದೆ, ಕೆಲವರಿಗೆ ಶತ್ರುಗಳನ್ನು ಕೂಡ ಮಿತ್ರರನ್ನಾಗಿ ಮಾಡಿಕೊಳ್ಳುವ ಮನದಾಲೋಚನೆಯ ಆಸೆ ಆಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲರೂ ಕನಿಷ್ಠ ಪಕ್ಷ ನಿತ್ಯ ಪಠಿಸಲೇಬೇಕಾದ ಕೆಲವು ಶ್ಲೋಕಗಳಿದ್ದಾವೆ. ಆ ಶ್ಲೋಕಗಳನ್ನು ಮನಸ್ಸಿನ ಆಸೆಗಳನ್ನು ಹೇಳಿಕೊಂಡು ಪಠಿಸುವುದರಿಂದ ನಿಮ್ಮ ಯಾವುದೇ ಆಸೆಯಾದರೂ, ಯಾವುದೇ ಆಕಾಂಕ್ಷೆಗಳಿದ್ದರೂ ಕೂಡ ಅದು ನೆರವೇರುತ್ತದೆ. ಆ ಶ್ಲೋಕಗಳು ಯಾವುದು, ಯಾವಾಗ ಇದನ್ನು ಪಠನೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲಿಗೆ ಬಂದು ತಲುಪುತ್ತೆ. ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಆಳವಾದ ಬೇರು ಸಾವಿರಾರು ವರ್ಷಗಳ ಹಿಂದಿನಿಂದ ಭದ್ರ ಬುನಾದಿ ಹಾಕಿದೆ. ಇದಕ್ಕೆ ಸಾಕಷ್ಟು ಮಹತ್ವವೂ ಇದೆ. ಇದರ ತಳಹದಿಯಲ್ಲಿ ಬರುವುದೇ ಸ್ತೋತ್ರ ಮಂತ್ರ ಪಠಣ ಪಾರಾಯಣಗಳು. ಪ್ರತಿನಿತ್ಯ ವೇದ ಮಂತ್ರ ಪಠಣದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಮಂತ್ರಗಳ ಪಠಣದಿಂದ ಮನೋವೃತ್ತಿ ಹಾಗೂ ಶಾರೀರಿಕವಾಗಿ ಎರಡು ರೀತಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಮನಸ್ಸು ನಿರಾಳವಾಗುತ್ತದೆ. ಮನಸ್ಸು ಉದ್ವೇಗಗೊಂಡಿದ್ದಾಗ ಮಂತ್ರಗಳನ್ನು ಪಠಿಸಿದಾಗ ಕೆಲವು ಹಾರ್ಮೋನ್ಗಳು ಬಿಡುಗಡೆಯಾಗಿ ಮನಸ್ಸಿನ ಆಲೋಚನೆಗಳು ತುಂಬ ಖುಷಿಯಾಗಿ ತನ್ಮೂಲಕ ದೇಹವನ್ನು ಸಡಿಲಪಡಿಸಿಕೊಂಡು ನಿರಾಳವಾಗಿ ಸಾಧ್ಯವಾಗಿ ಸಾಗುತ್ತದೆ. ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಯ ಮನವನ್ನು ಒಲಿಸಿಕೊಳ್ಳಲು ಈ ಸರಳ ಮಂತ್ರವನ್ನು, ಈ ಸರಳ ಶ್ಲೋಕವನ್ನು ನೀವು ಭಕ್ತಿಯಿಂದ ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು ಹೇಳಿದ್ದೆ ಆದಲ್ಲಿ ನೀವು ಯಾವ ವ್ಯಕ್ತಿಯ ಮನಸ್ಸನ್ನು ಒಲಿಸಿಕೊಳ್ಳಬೇಕು ಎಂದು ಅಂದುಕೊಂಡಿರುತ್ತೀರೋ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾರೆ, ನಿಮ್ಮ ಜೊತೆಗೆ ತುಂಬ ಗೌರವವಾಗಿ ನಡೆದುಕೊಳ್ಳುತ್ತಾರೆ, ನೀವು ಹೇಳಿದ ಎಲ್ಲ ಕೆಲಸಕ್ಕೂ ಅವರು ಒಪ್ಪಿಕೊಳ್ಳುತ್ತಾರೆ. ಅಂತಹ ಶಕ್ತಿಶಾಲಿಯಾದಂತಹ ಈ ಭಸ್ಮಧಾರಣ ಶ್ಲೋಕ ಇದೆ. ಈ ಶ್ಲೋಕವನ್ನು ಯಾರು ಭಕ್ತಿಯಿಂದ ಮನಸ್ಸಿನ ಆಲೋಚನೆಗಳನ್ನು ಹೇಳಿಕೊಂಡು ಪಠಣೆ ಮಾಡುತ್ತಾರೋ ಅವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಈ ಮಂತ್ರ ಹೇಳುವ ಸಮಯ ಬೆಳಗಿನ ಜಾವ 6ರಿಂದ 7 ಗಂಟೆ ಆಗಿರಬೇಕು ಮತ್ತು ಸಂಜೆ ಹೊತ್ತು 6ರಿಂದ 7 ಗಂಟೆ ಆಗಿರಬೇಕು. ಈ ಸಮಯಗಳಲ್ಲಿ ನೀವು ಈ ಶ್ಲೋಕವನ್ನು ಪಠಿಸಬೇಕು. ಶ್ಲೋಕ ಹೇಳ್ತೀನಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಶ್ರೀಕರಂ ಚ ಪವಿತ್ರಂ ಚ ಶೋಕ ನಿವಾರಣಂ ಲೋಕ ವಶೀಕರಂ ಪುಂಸಾಂ ಭಸ್ಮಂ ತ್ರೈಲೋಕ್ಯ ಪಾವನಂ. ಇಷ್ಟೇ ಮಂತ್ರ. ಈ ಶ್ಲೋಕನ ನೀವು ಭಕ್ತಿಯಿಂದ ಒಂದು ಬಿಳಿಯ ಹಾಳೆಯ ಮೇಲೆ ಬರೆದುಕೊಂಡು ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಟ್ಟಿರ್ತೀರೋ, ಯಾವ ವ್ಯಕ್ತಿಗೆ ನಿಮ್ಮ ಮನಸ್ಸಿನ ಆಲೋಚನೆಗಳನ್ನು ಅರ್ಥ ಮಾಡಿಸಿಕೊಳ್ಳಬೇಕು ಅಂದ್ಕೊಂಡಿರ್ತೀರೋ ಅವರ ಹೆಸರನ್ನು ಹೇಳುತ್ತಾ ಈ ಶ್ಲೋಕವನ್ನು ಪಠನೆ ಮಾಡಿ. ಖಂಡಿತವಾಗಿಯೂ ಅವರು ನೀವು ಹೇಳಿದ ಹಾಗೆ ಕೇಳ್ತಾರೆ. ಹಾಗೂ ಜೀವನದ ಯಾವುದೇ ಸಮಸ್ಯೆಗಳು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಉಚಿತವಾಗಿ ಮಾಡಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.